ಸತಿ ಪತಿ ಇಬ್ರು ಜೀವನ ಮಾಡ್ತಿರ ಸಂಗೋಗಿ ಊರಾಗ. ಏ ಏಳ ಎಂಟ ವರ್ಷ ಆಯ್ತ ಮಕ್ಕಳ ಒಟ್ಟಾಗಿದ್ದಿಲ್ಲ.
ಏನ್ ಮಾಡಿದ್ರವ ಶರಣು?
ಏ ಇದೇ ನಮ್ಮ ದಾವಲ ಮಲಿಕಗ ಬೇಡ್ಕೊಂಡಾರ, ನೀನು ಮಕ್ಕಳ ಕೊಟ್ಟ ಮುಂದೊಂದು ಕಾಯಕ ನಡೆಸುವೆ ಹಿಂಗ. ಒಟ್ಟ ನಮಗ ಬಂಜತನ ದೂರ ಆಗ್ಲಿ ಅಂತ
ಬೇಡ್ಕೊಂತಾರ.
ಹಜರತ್ ದಾವಲ ಮಲಿಕಗ ಬೇಡ್ಕೊಂಡಾರಪ್ಪ. ಆಗ ನಮಗ ಮಕ್ಕಳ ಕೊಟ್ರ ನನ್ನ ದುಡುಕಿ ತೀರಿಸುವೆ ನಿನಗ. ಹುಟ್ಟಿದ ಕೂಸಿನ ಎದ್ದತನ ಕುದಿಸಿದ ಅನ್ನಿನ ಒಳಗ. ಏ ನನಗ ಕೂಸ ಹುಟ್ಟಬೇಕು ಅನ್ನಿನ ಒಳಗ ಎದ್ದುವೆ ನಾನು.
ಹೌದಲ್ಲ?
ಹಿಂಗ ಬೇಡ್ಕೊಂಡ ಬಳಕ ಮಗ ಹುಟ್ಟ್ಯಾನ ಆಕಿಯ ಹೊಟ್ಟೆ.
ಏನಂತ ಹೇಳಿ?
ನಮ್ಮ ಹಜರತ್ ದಾವಲ ಮಲಿಕನ ಬದ್ದಲ ಸ್ವಲ್ಪ ಏನ್ರಿ ಚರಿತ್ರೆ ಇದ್ದಟ್ಟು ಬಿಡುಗಡೆ ಮಾಡ್ರಿ, ಸ್ವಲ್ಪ ನಮ್ಮ ತಾಂಬಾ ಗ್ರಾಮದೊಳಗಿಂದ ಏನ್ರಿ ಹಾಡ್ರಿ.
ಹೌದಲ್ಲ?
ಚಾನ್ಸ್ ಗಂಡ ಹಾಡಂಗು ಕೊಟ್ಟಿದ್ರು ಅವ್ರು.
ಕೊಟ್ಟಿದ್ರು.
ಕತ್ತಿಗೆ ಅಂದ್ರೆ ಅಡಿಗೆ ಮಾಡಿ ಉಣ್ಲಾಕ ಬಂದಿತ್ತೇನ್ರಿ?
ಇಲ್ಲ.
ಬರೇ ಕೌಂದ್ಯಾಗ ಕಾಲಾಡ್ಸೋರಿಗೆ ಎಂದೂ ಜ್ಞಾನದ ಸುದ್ದಿ ಗೊತ್ತಾಗಂಗಿಲ್ಲ.
ಹೌದವ.
ಹಂಗೆ ಇರ್ಲಿ, ಏನೋ ನನಗ ತಿಳಿದಟ್ಟ ನನ್ನ ದೈವದ ಆಶೀರ್ವಾದ ನನ್ನ ತಲೆ ಮ್ಯಾಗ ಇದ್ದಟ್ಟ, ಆ ಯಾವ ನನ್ನಪ್ಪ ತಂದೆ ಹಜರತ್ ದಾವಲ ಮಲಿಕನ ಆಶೀರ್ವಾದ ನನ್ನ ತಲೆ ಮ್ಯಾಲ ನನಗ ತಿಳಿದಟ್ಟ ನನಗ ತಿಳಿದಟ್ಟ ನನಗ ಹೊಳದಟ್ಟ ಒಂದೆರಡ ನುಡಿ ನಿತ್ತ ಮಾತಾಡೋದ್ರೊಳಗೆ ಏನೈತಿ, ಪದ್ಯದೊಳಗ ಒಂದೆರಡು ನುಡಿ ಏನೇನ ಪವಾಡ ಆಗ್ಯಾವ, ಹಿಂದಕ್ಕೆ ಏನೇನಾಗ್ಯಾವ, ಎಲ್ಲಿಂದ ಎಲ್ಲಿ ತನಕ ಬಂದ್ರೆ ಈಗ ಬಂದು ಎಲ್ಲಿ ನಿತ್ತ ಏನು ಮಾಡ್ಲಕ್ ಹತ್ಯಾರ ಅನ್ನುವಂಥದ್ದು, ಅವರಿಂದ ಏನೇನಾಗೈತಿ ತಾಂಬಾ ಗ್ರಾಮದೊಳಗ ಅನ್ನುವಂಥದ್ದು ಒಂದೆರಡು ಮಾತು ನುಡಿ ಒಳಗ ಹಾಡಿ.
ಇರ್ಲಿಲ್ಲ. ಹೌದು. ಹೌದಲ್ಲ? ಹೌದು. ಹೌದು. ಬ್ಯಾಡ. ಹೌದು. ಹೌದು. ಹೌದು.
ಟೈಮ್ ಐದು ಗಂಟೆ ಕೊಟ್ಟಾರಿ ಹಿರಿಯರ.
ಹೌದಲ್ಲ?
ಐದು ಗಂಟೆಕಂದ್ರ ನಮ್ದು ಮುಕ್ತಾಯ ಮಾಡ್ಬೇಕಾಗ್ಯದ ರೀ.
ಹೌದು.
ಅದಕ್ಕೆ ಭಕ್ತಿಗೆ ಭೇದಿಲ್ಲ, ಎಲ್ಲ ಭೇದ ಮಾಡ್ಬೋದು, ಭಕ್ತಿ ಭೇದ ಮಾಡ್ಲಕ್ಕ ಬರಂಗಿಲ್ಲ.
ಹೌದಾ? ಮ ಅಲ್ಲಿ ಇಲ್ಲ ತಂಗಿ ಭೇದ.
ನಡಿಲ್ರಿ.
ದಾರಿಲಿ. ಹ್ಮ್.
ದೂರ ಇಲ್ಲ ದೇವರ,
ತಿಳಿದವಗೋ, ದೂರ ಇಲ್ಲ ದೇವರ ತಿಳಿದವಗೋ, ದೇವರ ತಿಳಿದವಗೋ.
ದೂರ ಇಲ್ಲ
ಹಾ.
ಏ ಲೋಕದೊಳಗ ಹುಟ್ಟಿ ಬೇಕಾಗಿ
ಬೇಕಾದ ಹೋಗಬೇಕು ನಾಲ್ಕು ಮಂದಿ ಒಳಗೋ,
ಇರೋದರೊಳಗ ಮಂದಿ
ನಾಲ್ಕು ಒಳಗೋ ಗಿಯಾಗ ಗಾಗಿಯಾಗ ಗಿಯ.
ಅನ್ನ ಹಾಕಿ ಪುಣ್ಯ ಪಡ್ ಅನ್ನ ಹಾಕಿ ಪುಣ್ಯ ಪಡ್ಕೊಂಡವ, ಅನ್ನ ಹಾಕಿ ಪುಣ್ಯ ಪಡ್ಕೊಂಡವ. ಏ ಪಲ್ಲಕ್ಕಿ ಪದವಿ ಅವನ ಪಾದಕ ದೊರಕೋದು
ದುಡ್ಕೊಂಡವಗೋ
ತಾಂಬ ಊರಾಗ
ದುಡ್ಕೊಂಡವಗೋ ಗಿಯಾಗ ಗಾಗಿಯಾಗ ಗಿಯ.
ಕೈಯ ಬಾಯಿ ಕಚ್ಚಿ ಪಚ್ಚಿ ಎದ್ದ, ಕೈಯ ಬಾಯಿ ಕಚ್ಚಿ ಪಚ್ಚಿ ಎದ್ದ, ಕೈಯ ಬಾಯಿ ಕಚ್ಚಿ ಪಚ್ಚಿ ಎದ್ದ. ಏ ಸತ್ಯ ಮಾತ ಬಂದ ಒತ್ತಿ ಬೀಳೋದು
ಕೈಲಾಸದ ಮನೆ ಒಳಗೋ ಗಿಯಾಗ ಗಾಗಿಯಾಗ ಗಿಯ.
ಏ ಸತ್ಯ ಮಾತ ಬಂದ ಒತ್ತಿ ಬೀಳೋದು
ಕೈಲಾಸದ ಮನೆ ಒಳಗೋ ಗಿಯಾಗ ಗಾಗಿಯಾಗ ಗಿಯ.
ಬೋಧ ತೊಗ ಬಂದು
ಬಾಯಿಗೆರಗೋ
ಬೋಧ ತೊಗ ಬಂದು ಬಾಳಿ ಬೋಧ ತೊಗ ಬಂದು ಬಾಳಿಗೆ.
ಗೆರಗೋ ಗೆರಗೋ ಆ
ಏ ಸಂಸಾರ ಶಿಕ್ಷಣ ಮಾಡಿ ಸಾಗಿ ಸ್ವರ್ಗ
ಅಪ್ಪನ ಹೇಳಿದ ಹೇಗೋ
ಬಾಳಿಗೇರಿ
ಅಪ್ಪನ ಹೇಳಿದ ಹೇಗೋ
ವಾಸ್ತಾದ.
ಅಪ್ಪನ ಹೇಳಿದ ಹೇಗೋ ಗಿಯಾಗ ತಾಗಿಯಾಗ ಗಿಯ.
ಏ ಸಂಸಾರ ಶಿಕ್ಷಣ ಮಾಡಿ ಸಾಗಿ ಸ್ವರ್ಗ ಹೋಗೋ
ಅಪ್ಪನ ಹೇಳಿದ ಹೇಗೋ ಬಾಳಿಗೆ ಹೊಸನ ಹೇಳಿದ ಹೇಗೋ ಗಿಯಾಗ ತಾಗಿಯಾಗ ಗಿಯ. ಆ ನಡೀಲಿ ತಂಗಿ ಗಾಡಿ.
ಬಿಜಾಪುರ ಜಿಲ್ಲಾದಾಗ ಇಂಡಿ ತಾಲೂಕದೊಳಗ
ಹೌದವ್ವ.
ಏ ತಾಂಬ ಎಂಬ ಗ್ರಾಮ ಬರತ್ತದ್ರಿ ಇದರಂಗ. ದೊಡ್ಡ ಪುಣ್ಯದ ಊರ ಅಂತ ಕರಿತಾರ ನಾಡಿನ ಒಳಗ. ಹಜರತ್ ದಾವಲ ಮಲಿಕ ನೆನದಾನಪ್ಪ ಅದೇ ಊರಾಗ. ಏ ಬಂದ ಭಕ್ತರ ಕಷ್ಟ ದೂರ ಮಾಡಿ ಇಲ್ಲೇ ನಿತ್ತಾನಿ.
ಹೌದು.
ಈ ಊರಿನ ಎರಡ ಕಣ್ಣಾಗಿ ಉಳದ.
ಬೇಡಿದವ್ರಿಗೆ ಬೇಕಾದ ಕೊಟ್ಟ ಕಾಪಾಡ್ಯಾನಪ್ಪ ಈಗ. ದೊಡ್ಡ ದೊಡ್ಡ ಸಾಧು ಸತ್ಪುರುಷರಗಳ ಆಗ್ಯಾರಿ.
ಹೌದವ್ವ.
ಏ ಸೂಪಿ ಸಂತ್ರ ಆಗಿ ಹೋಗ್ಯಾರ ಇದೇ ಗ್ರಾಮದಾಗ. ಎಂತೆಂತವ್ರಿಗೆ ಮಕ್ಕಳ ಇಲ್ಲದವ್ರಿಗೆ ಮಕ್ಕಳ ಕೊಟ್ಟಾರೋ ಈಗ. ಅಂತ ಸ್ವರೂಪ ಇತ್ತು ಕೇಳಿ ತಾಂಬದ ಊರಾಗ. ಏ ವರ್ಷಕ್ಕೊಮ್ಮೆ ಇದೆ ಈ ತಾರೀಖದೊಳಗ ಕೇಳಿ.
ಈಗ ಏನ್ ಮಾಡ್ತಾರೆವ?
ಇಪ್ಪತ್ನಾಲ್ಕರ ಹಿಡ್ಕೊಂಡು ಹಾಡ್ಕಿ ಚಾಲು ಇರ್ತಾವ್ರಿ.
ಈಗ
ನಮ್ಮಂತವ್ರ ಎಷ್ಟೋ ಹಾಡಿ ಹೋಗ್ಯಾರ ಇದೆ.
ಊರಾಗ
ಇದೇ ನಮ್ಮ ಸಿಂದಗಿ ಒಳಗ ಎಕ್ಕಂಚಂತ ಬರ್ತೈತಿ.
ಹೌದಲ್ಲವ?
ಇವರು ಮೊದಲ ಇದ್ರ ಬಾಂಗ್ಲಾದೊಳಗ ಕೇಳಿ ಇನ್ನ ಮ್ಯಾಗ. ಅಲ್ಲಿದಿಂದ ತಿರುಗಾಡುತ್ತ ಬಂದ್ರ ಇದೇ ಗ್ರಾಮದೊಳಗ. ಬಂದ ತಕ್ಷಣ ಇವರು ಮೆಟ್ಟ ಮಾಡ್ಯಾರ ಯಂಕಚ್ಚಿ ಗ್ರಾಮದೊಳಗ. ಏ ಅಲ್ಲಿದಿಂದ ಬಂದ ಈ ತಾಂಬಾದೊಳಗ ನೆನದಾರಿ.
ಹೌದವ.
ಎಂತ ಆಧ್ಯಾತ್ಮಿಕ ಜೀವಿಗಳ ಆಗ್ಯಾರೋ, ಎಂತಿಂತವ್ರ ಮೂಢ ನಂಬಿಕೆ ದೂರ ಮಾಡ್ಯಾರೋ.
ಈಗ
ಇಂಥ ಒಂದ ಸತ್ಪುರುಷರ ಪವಾಡ ನಾನು ಹೇಳ
ಹೌದವ.
ಏನೋ ಹೆಚ್ಚು ಕಮ್ಮಿ ಆದ್ರ ಮಾಪಿ ಇರ್ಲಪ್ಪ ನನಗ. ಬಾಳ ದೂರ ಬ್ಯಾಡ ಇಲ್ಲೇ ಸಂಗೋಗಿ ಐತಿ ಜಗದಾಗ. ಸತಿ ಪತಿ ಇಬ್ರು ಜೀವನ ಮಾಡ್ತಿರ ಸಂಗೋಗಿ ಊರಾಗ. ಏ ಏಳ ಎಂಟ ವರ್ಷ ಆಯ್ತ ಮಕ್ಕಳ ಒಟ್ಟ ಆಗಿದ್ದಿಲ್ಲ.
ಏನ್ ಮಾಡಿದ್ರವ ಶರಣು?
ಏ ಇದೇ ನಮ್ಮ ದಾವಲ ಮಲಿಕಗ ಬೇಡ್ಕೊಂಡಾರ, ನೀನು ಮಕ್ಕಳ ಕೊಟ್ಟ ಮುಂದೊಂದ ಕಾಯಕ ನಡೆಸುವೆ ಹಿಂಗ.
ಒಟ್ಟ ನಮಗ ಬಂಜತನ ದೂರ ಆಗ್ಲಿ ಅಂತ
ಬೇಡ್ಕೊಂತಾರ.
ಹಜರತ್ತ ದಾವಲ ಮಲಿಕಗ ಬೇಡ್ಕೊಂಡಾರಪ್ಪ. ಆಗ ನಮಗ ಮಕ್ಕಳ ಕೊಟ್ರ ನನ್ನ ದುಡುಕಿ ತೀರಿಸುವೆ ನಿನಗ. ಹುಟ್ಟಿದ ಕೂಸಿನ ಎದ್ದತನ ಕುದಿಸಿದ ಅಣ್ಣಿನ ಒಳಗ. ಏ ನನಗ ಕೂಸ ಹುಟ್ಟಬೇಕು ಅನ್ನಿನ ಒಳಗ ಎದ್ದುವೆ ನಾನು.
ಹೌದಲ್ಲ?
ಹಿಂಗ ಬೇಡ್ಕೊಂಡ ಬಳಕ ಮಗ ಹುಟ್ಟ್ಯಾನ ಆಕಿಯ ಹೊಟ್ಟೆ. ಮುಂದ ಬಾಳ ದಿವ್ಸ ಬಾಳ ಕಿರಿಕಿರಿ ನಡೀತೋ ಮನಿಯ. ಬೇಡ್ಕೊಂಡೇಳ ಕರೆ ಮಗನ ಎದ್ದೋದಕ್ಕಿಗೆ ಮನಸ್ಸ ಏಳ.
ಖರೆ ಐತವ್ವ.
ಮಗನ ಮಮತೆದಿಂದ ಪ್ರೀತಿ ಉಕ್ಕಿ ಹರಿತಿತ್ತು ಆಗ. ಎಂತ ಮಗನ ಹೆಂಗ ಎದ್ಲಿ ಬಿಸಿ ಅನ್ನದ ಒಳಗ. ತಾಯಿ ಕಳ್ಳ ತಿಳಿದ ಒಟ್ಟ ಹೆಸರ ನುಡಿದಿದ್ದಿಲ್ಲಾಗ. ಏ ಹುಟ್ಟಿದ ಕೂಸಿಗೆ ಕಿರಿಕಿರಿ ಆದ ಬಳಿಕ ಆಗ ಕೇಳಾರ ಹೊರಗ.
ಏನಾಯ್ತ್ರಿ ಮುಂದ?
ಕೂಸ ಹುಟ್ಟಿದ ಬಳಕ ಬೇಡ್ಕೊಂಡಿ ತಾಯಿ ನಿನ್ನ ಮನದಾಗ ದಾವಲ ಮಲಕಗ ಹೋದ ಅನ್ನದಾಗ ಎದತ್ತ ನಂದದ್ಯಾವ. ಎಷ್ಟ ಕೇಳಿ ಸತಿ ಪತಿ ಮಡಿದಿಂದ ಎದ್ದಾರ.
ಮತ್ತೇನ್ ಮಾಡ್ತಾರು?
ಅಲ್ಲಿದ ದಂಡವತ್ ಹಾಕೋತ ಹೋಗ್ಯಾರ ದಾವಲ ಮಲಿಕಗ. ಆಗ ಇದ ಸುತ್ತ ದಂಡವತ್ತ ಹಾಕಿ ಅನ್ನ ಕುದಿಸ್ಯಾರ ಬೊಗನ್ಯಾಗ. ಕಿಂಟಲ ಗಂಟ್ಲೆ ಅನ್ನ ಕುದಿಯತ್ತಿತ್ತು ಕೇಳಿ ಕುದಿಯುವಂಗ. ಏ ಕುದಿಯುವಂತ ಅನ್ನದ ಒಳಗ ಮಗನ ಒಳಗ ಇಟ್ಟಾಳಾಗ.
ಏನಾಯ್ತ್ರವ?
ಕುದಿಯ ಅನ್ನದೊಳಗ ಮಗನ ಒಗದ ತಗದಾಳೋ ಹೊರ. ಅಕ್ಕಿ ಭಕ್ತಿಯಿಂದ ಕೂಸ ಹೂವಿನಂಗ ಬಂದದ. ನಾವಾದ್ರೂ ನೀವಾದ್ರೂ ಬರೇ ಜರ ಸುಟ್ರ ನಮಗ
ಏನ್ ಆಗ್ತೈತ್ರಿ?
ಎಷ್ಟು ಆತ್ಮಕ ಬೆಂಕಿ ಹತ್ತದಪ್ಪ ಮಾನವರಿಗೀಗ.
ಅಂತ ಕೂಸ ಬೆಂಕಿಯಾಗ ಬಿದ್ದಂಗಾಗಿತ್ತು ಆಗಿನ ಗಳಿಗ್ಯಾಗ. ಜರ ಮೈಯ ಮ್ಯಾಲ ಕಲಿ ಇದ್ದಿದ್ದಿಲ್ಲೋ ಕೂಸಿಗೆ. ಏ ಬೇಡಕೊಂಡವರ ಭಕ್ತರ ಉದ್ಧಾರ ಮಾತ್ರ ಮಾಡ್ಯಾನಿ.
ಹೌದುವಾ.
ಅದಕ್ಕ ಹಜರತ್ ದಾವಲ ಮಲಿಕನ ನಾಮ ಕೂಗ್ತಾರೋ ಹಿಂಗ. ಎಷ್ಟೋ ಭಕ್ತರು ಎಲ್ಲ ಉದ್ಧಾರ ಆಗ್ಯಾರ ಅವನ ಕೈಯ.
ಆಗ ಆಗ
ಇದು ಅಲ್ಲದ ಇನ್ನೊಬ್ಬಕ್ಕಿ ಹೆಣ್ಣ ಮಗಳ ಬೇಡ್ಕೊಂಡೆ.
ಏನಂತ ಬೇಡ್ಕೊಂಡಿದ್ರು ತಾಯಿ?
ಮಗಳ ಹುಟ್ಟಿದ ಬಳಕ ನಿನಗ ಕೋರಿ ಮಾಡ್ತನೋ ಹಿಂಗ. ಮಗಳ ಹುಟ್ಟಿದ ನನಗೆ ಮರ್ತ ಬಿಟ್ಟಳ ಆಗಿನ ಗಳಿಗ್ಯಾಗ. ಹುಟ್ಟಿದ ಕೂಸ ಹತ್ತ ವರ್ಷ ಆದ್ರು ಮಾತಾಡ್ಲಿಲ್ಲಾಗ. ಏ ಹುಟ್ಟಿದ ಕೂಸ ಹತ್ತ ವರ್ಷ ಆದ್ರೂ ಮಾತ ಬರಲಿ.
ಏನ್ ಮಾಡ್ತಾರವ?
ಮಾತ ಬರಲಿಕ್ಕಾಗಿ ಶಾನ್ಯರ್ನ ಕೇಳರ ಕೇಳುವ ಅಲ್ಲಿ ಹೊತ್ತಿಗೆ ಒಳಗ ಇದೆ ದಾವಲ ಮಲಿಕಂದಾವ.
ಆಗ ಆಗ ಆಗ
ಇದೇ ಬೇಡ್ಕೊಂಡ ಬಿಟ್ಟದ ಸುದ್ದಿ ಅದರ ಒಳಗ ತಿಳದ ಬಂದು
ಹೌದುವಾ.
ಆ ಮ್ಯಾಲ ಮಂತ್ರಿಸಿದೆ ನೀರ ಕುಡಿಸ್ಯಾರ ಕೂಸಿಗ. ನೀರ ಕುಡದ ಬಳಕ ಮಾತಾಡ್ತಿತ್ತು ದರ್ಗದ ಎದುರೀಗ. ಇಂಥವೆಷ್ಟೋ ಪವಾಡ ಆಗ್ಯಾವಪ್ಪ ಜಗತ್ತದ. ಏ ದಾವಲ ಮಲಿಕ ಅಂದ್ರ ಬಾಳ ವ್ಯತ್ಯಾಸ ಐತಿ ಒಳಗ.
ಹೌದ.
ಏ ಎರಡು ಧರ್ಮ ಕೂಡ್ಯಾವಪ್ಪ ಒಂದರ ಒಳಗ. ಅದಕ್ಕ ಹಿಂದೂ ಮುಸ್ಲಿಂ ಭೇದ ಇಲ್ಲ ತಾಂಬಾ ಊರ. ಏನಾಗೈತ್ರಿಪ್ಪ?
ಏನ್ ಮಾಡ್ಯಾರ ತಂಗಿ?
ದಾವಲ ಮಲಿಕ ಮಾತೈತಿ ಹಂಗ ನೋಡ.
ಹೌದಲ್ಲ. ಹೆಂಗ್ರಿ?
ದಾವಲ ಮಲಿಕ ಅಂದ್ರ ಇವ ಮಲಿಕ್ ಅಂದ್ರ ಮಲ್ಲಿಕಾರ್ಜುನನ ಅವತಾರ.
ಹ. ಹೌದಲ್ಲ.
ದಾವಲ್ ಅಂದ್ರ ಇಸ್ಲಾಂ ಧರ್ಮದೊಳಗಿನ ಅವತಾರ.
ಹೌದು.
ಹಂಗ ಹಜಾರ್ ನಾಮ ಎದ್ದ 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 ಇದ್ದವನ ನೀನೆ, ಹಜಾರ್ ನಾಮ ಇದ್ದವನ ನೀನೆ, ಅವನೇ ಹಜರತ್ ದಾವಲ ಮಲಿಕ ಅಂತೇಳಿ ಅವನ ನಾಮಕರಣ ಬಂದ್ ಬರ್ಬೇಕಾಗಿತ್ತು.
ಹೌದು ಹೌದಲ್ಲ. ಹಾ ಹೌದು ಹೌದು ಯವ್ವ.
ಅದಕ್ಕೆ ಹಿಂದೂ ಮುಸ್ಲಿಂ ಭೇದ ಭಾವ ಇರ್ಲಾರ್ದನ ಊರ ಒಕ್ಕಟ್ಟಾಕಿ ಸಿಂಧಿ ಜಾತ್ರೆ ನಡೆಸ್ತಾರಪ್ಪ.
ಹೌದ. ದಾವಲ ಮಾಲೀಕಂದು.
ಹಾ, ದಾವಲ ಮಲಿಕ.
ಹೌದ.
ಮಲಿಕ ಅಂದ್ರ ಮಲ್ಲಿಕಾರ್ಜುನ ಅವತಾರ, ದಾವಲ್ ಅಂದ್ರ ನಮ್ಮ ಇಸ್ಲಾಂ ಧರ್ಮದೊಳಗಿನ ದೇವರ ಅವತಾರ.
ಖರೆ ಐತಲ್ಲ. ಹಾ ಹೌದು ಹೌದ್ರಲ್ಲೇ.
ಇವು ಎರಡು ಕೂಡ್ಸಿ ದಾವಲ ಮಲಿಕ.
ಹೌದು ಹೌದು ಖರೆ ಐತಿ.
ಅದಕ್ಕೆ ಒಂದು ಪದ್ಯದೊಳಗೊಂದು ಮಾತು ಹೇಳ್ಯಾರ.
ಏನಂತ ಹೇಳೋರ್ ತಂಗಿ?
ಹೋಗುನು ನಡೀರಯ್ಯ ಶ್ರೀಶೈಲ ಗರಿಗೆ ಗಿರಿಗೆ, ಶ್ರೀಶೈಲ ಎಂಬ ನಾಮ ಎಲ್ಲರಿಗೆ ಇಂದಿನವರೆಗೆ ಪ್ರಸಿದ್ಧವಾದಿತ್ತು.
ಗಿರಿಗೆ ಎಲ್ಲರಿಗೆ ಐತ್ಲ. ಹೌದು
ಇಂದಿನವರೆಗೆ ಎರಡು ಅಕ್ಷರ ಕೂಡಿ ದಾವಲ ಮಲಿಕ ಆಗೈತಿ ಹಿಂಗ ಸ್ತುತಿ ಸಾರ್ತೈತಿ.
ಹೌದು ಹೌದವ್ವ. ಖರೆ ಐತ್ರಿ.
ಯಾಕಂದ್ರ ಈ ತಾಂಬಾದ್ರ ಗ್ರಾಮ ಅಂದ್ರೆ ಹೆಂಗ, ಸೂಫಿ ಸಂತರು ಅವ್ರವ್ರ ಶರಣರು ಹೆಂಗಾಗಿ ಹೋಗ್ಯಾರಪ್ಪ ಅಂದ್ರ, ಈಗ ನಾವ್ ನೀವು ಹೆಂಗ ಎಲ್ರಿ ನಮಗ್ ಬಹಳ ಕಾಡಾಟ ಐತಂದ್ರ ಮನುಷ್ಯನಲ್ಲಿ ಗುಣ ಹೆಂಗಿರ್ಬೇಕು,
ಹಾ ಎಂತಾದ್ರಿ ಇವ? ಹೌದು ಹೌದಲ್ಲ. ಶರಣರ ಹ್ಯಾಂಗ್ರಿ? ಹಾ ಹೆಂಗ್ರಿ? ಹಾ ಹೆಂಗವ?
ಮತ್ತೊಬ್ಬರ ಉದ್ಧಾರ ಆಗ್ಲಕತ್ತನಂದ್ರ ಅವ್ರದ್ದು ನೋಡಿ ನಮ್ಮ ಮನಸ್ಸಿಗೆ ಆನಂದ ಪಡಬೇಕು. ಅದು ಮನುಷ್ಯನ ನಿಜ ಗುಣ.
ಹೌದು ಹೌದಲ್ಲ.
ಈ ಒಳಗೊಂದೊಂದು ಗುಣಗಳದಾವ್ರಿಪ್ಪ.
ಹಾ ಹೆಂಗಿರ್ಬೇಕು ಗುಣ?
ಹಾ, ಅವ್ ನಮ್ಮವಾಗ್ಲಿ ಇನ್ನು ಮತ್ತೊಂದಾಗ್ಲಿ.
ಹಾ ಹಾ ಖರೆ ಐತ್ಲ.
ಹೆಂಗ ನೆರಿ ಮನೆಕಿ ಎಮ್ಮಿ ಬಾಳ ಹಿಂಡ್ಲಕ್ ಐತಂದ್ರ ಈಕಿದ್ ಯಾವಾಗ ರಕ್ತ ಹಿಂಡಸ್ಲಿ,
ಹೆಂಗ್ರಿ? ಈ ಮೀನು.
ಈ ಎಮ್ಮಿದ ರಕ್ತ ಯಾವಾಗ ಹಿಂಡಸ್ಲಿನ?
ಹೌದಲ್ಲ.
ಯಾಕ ಆಕಿದ ಬಾಳ ಮುಂದಾಗಲಕ್ಕ ಐತಲ್ಲ.
ಹಾ ಹೌದಲ್ಲ, ಮುಂದೆ ಹೊಂಟಾಳ.
ಮತ್ತ ಮಬ್ಬ ನೆರಿ ಮನ್ಯಾವ ಅವ ಎಲ್ರ ಒತ್ತಾಟಿಗೆ ದಾರು ಕುಡಿಲಾರ್ದನ ಸಂಸಾರ ಚಂದಂಗಿ ಮಾಡ್ಕೋತ ದುಡದ ತಂದ ಹೆಂಡ್ರ ಮಕ್ಕಳಿಗೆ ಹೊಟ್ಟಿಗೆ ಹಾಕ್ಲಾಕತ್ತಂದ್ರ ಇವಂದ್ ಯಾವಾಗ ಮುರಿಲಿನ?
ಹಾ ಹಾ ಹೌದು ಹೌದವ. ಹಾ ಯಾಕ್ರಿ?
ಯಾಕ ಅದ ಹೆಂಗ
ಹೆಂಗವ?
ತನಗ ಕುಣಿಲಾಕ ಬರ್ಲಿಕ್ಕನ್ನೆಲ್ಲ ಡೊಂಕ್ ಐತಿದ್ದತ್ತ ಮತ್ತೊಬ್ಬ.
ಹೌದು ಹೌದಲ್ಲ.
ತನಗ ಸಂಸಾರ ಮಾಡಿ ಉಣ್ಲಾಕ ಬರ್ಲಿಕ್ಕಂದ್ರ ಮಾಡಿ ಉಣಾರ್ದ್ರೆ ನೋಡಿ ಕಲಿಬೇಕ.
ಹೇ ಕಲಿಬೇಕ್ರಿ.
ಖರೆ ಸಂಸಾರದೊಳಗ ಹುಳಿ ಹಿಂಡುದಾಗದ ಒಟ್ಟ ಮಾಡಬಾರ್ದ ಅಂತ ಹೇಳ್ತಾನ ಕವಿ.
ಹಾ ಮಾಡಬಾರ್ದು ಮಾಡಬಾರ್ದು, ನಡೆಯಂಗಿಲ್ಲ.
ಬಾಳ ದಿವ್ಸ ತಕ ನಡೆಯಂಗಿಲ್ಲ. ಮಾಟ ಮಂತ್ರ ಚಾಡಿ ಚಿಪಾಟಿ ಮತ್ತ ಇನ್ನೊಂದು ಹೇಳೇನ, ಈ ದರ್ಗಾದೊಳಗಿನ ಉಸ್ಕ ಹೋದ ಒಗದ್ರ,
ಹಾ ಮತ್ತೇನ್ರಿ? ದಾವಲ್ ಮಲಿಕಿಂದ ಉಸುಕು ಬಗದ್ರ.
ಒದ್ ಉಸ್ಕ ಹೋದ ಮನಿ ಸುತ್ತಮುತ್ತ ಒಗದ್ರ ಸನೆ ಇದ್ದಿರು ಎಂತ ದೊಡ್ಡ ಸರ್ಪ ಐತಂದ್ರ ಸರ್ಪ ಸನೆ ಹಾಯಂಗಿಲ್ಲ.
ಹಾ ಹೌದು ಹೌದಲ್ಲ.
ಅಂತ ಶಕ್ತಿ ಐತಿ ಅದ್ರೊಳಗ.
ಖರೆ ಐತಲ್ಲ.
ಇದು ಲೆಕ್ಕ ನೋಡಿದ್ರೆ ಎಲ್ಲ ಗಂಡ ಹಾಡವ್ ಹೇಳ್ಬೇಕಾಗಿತ್ರಿ ಇದನ್ನ ಸುದ್ದಿ.
ಹೇಳೇನ್ರಲ್ಲ ಅವನು ಒಟ್ಟ ಸೋಲಾಪುರ ಸಿದ್ದರಾಮ ಕೊಳದೊಳಗೆ ಹಾರಿದತ್ತ ಜಿಗದತ್ತ ಒಬ್ಬ ಹಿಡಿದತ್ತ ಅದನ್ನ ತಂದ ನೋಡಿ ಜೋಗುಳ ಪದ ಆಡ್ದ.
ಏನ್ ಹೇಳೇನ, ಸೊಲ್ಲಾಪುರ ಸಿದ್ದರಾಮೇಶ್ವರ ಸುದ್ದಿ ಹೇಳತ್ಯಾರ.
ಹೌದವ.
ಇರ್ಲಿ, ಸಿದ್ದರಾಮೇಶ್ವರ ಆದ್ರೂ ಸಹಿತ ಹುಟ್ಟಿದ ಕೂಸ ಮಾತಾಡ್ತಿದ್ದಿಲ್ಲ, ಇದು ಕೂಸಿಗೆ ಮಾತು ಬರ್ತಿದ್ದಿಲ್ಲ.
ಹಾ ಹಾ. ಏನಾಗಿದ್ರಿ? ಇಲ್ಲ. ಹೌದವ.
ಅಡಿವ್ಯಾಗ ದನ ಕಾಯ್ತಿದ್ದೀವ ಸಿದ್ದರಾಮೇಶ್ವರ.
ಖರೆ ಐತಲ್ಲ.
ಅಡಿವ್ಯಾಗ ದನ ಕಾಯುತ್ತ ನಿಂತಾಗ ಯಾವ ಪಾರ್ವತಿ ಮತ್ತ ಪರಮಾತ್ಮ ಕೊಡ್ಕೊಂಡ ರೂಪ ಬದಲಿ ಮಾಡಿ ಅನ್ನ ಮೊಸರ ಬೇಕಂತ ಹೇಳಿದಾಗ ಈ ಸಿದ್ದರಾಮೇಶ್ವರ ಪ್ರಥಮದೊಳಗ ಮನಿಗೆ ಬಂದ ಯಪ್ಪ ಅನ್ನ ಮೊಸರ ಕೂಡ ಅಂದಿಲ್ಲ, ಯವ್ವ ಅನ್ನ ಮೊಸರ ಕೂಡ.
ಆವಾಗ ಹೌದ. ಹಾ. ಬಂದು ಇಲ್ಲ. ಹೌದು. ಹಾ, ಕಟ್ಟು ಬುದ್ಧಿ.
ಪ್ರಥಮದೊಳಗ ಯವ್ವ ಕೂಡ ಅಂದ, ನಾನು ಯಪ್ಪ ಕೂಡ ಅಂದಿಲ್ಲ.
ಇಲ್ಲ.
ಮಾ ಅಪ್ಪ ಹೆಂಗಿಲ್ಲ ದೊಡ್ಡವ ಆಗ್ತಾನು?
ಏ ಇಲ್ಲ, ಇಲ್ಲ, ನೀವು ಅಪ್ಪ ಇಲ್ಲ, ಗಪ್ಪ
ಇಲ್ಲಿ
ಚುಪ್ಪ.
ಇಲ್ಲಾದ್ರೂ ಬೇಕಾ ಅವ?
ಏ ಅವು ಬೇಕಿಲ್ಲ.
ತಾಯಿ ಅನ್ನುವಂಥ ಶಬ್ದ ಹಿಂಗೈತಪ್ಪ ಅಂದ್ರೆ ಜಗತ್ತಿನೊಳಗೆ ಎಲ್ಲಾರ ಜಾಗ ಎಲ್ಲಾರು ತಗೋಬಹುದು, ಅವನ ಜಾಗ ತಗೊಳಕ್ ಯಾರೇ ಆಗಂಗಿಲ್ಲ.
ಹೌದು. ಹೌದಲ್ಲ. ಸಾಧ್ಯನೇ ಇಲ್ಲ ತಂಗಿ.
ಯಾಕಾಗಂಗಿಲ್ಲ?
ಯಾಕ್ರಿ?
ಒಂದಾನೊಂದು ಟೈಮ್ದೊಳಗ ನಮ್ಮ ಕಣದ ಲಕ್ಷ್ಮಣನಂತ ಒಂದು ವ್ಯವಹಾರ ಮಾಡಿದ್ದ.
ಏನಾಗೈತವ್ವ? ಏನ್ ಮಾಡಿದ ಇವ ಯಾವರ?
ಎಲ್ಲರ ಋಣ ಮುಟ್ಟಿಸ್ಲಾಕ ಬರ್ತೈತಿ, ಅವನ ಋಣ ಮುಟ್ಟಿಸ್ಲಾಕ ಬರ.
ಹೌದು ಹೌದಲ್ಲ.